ಬೆಳಗ್ಗೆ ಏಳುತ್ತಿದ್ದಂತೆ ಈ ಮೂರು ಕೆಲಸ ಮಾಡಿದರೆ ಬೇಡವೆಂದರೂ ಹಣ ಬರುತ್ತೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಲು ಮುಂಜಾನೆಯನ್ನು ಹೀಗೆ ಪ್ರಾರಂಭಿಸಿ ಈ ಎರಡು ದೇವರ ಮಂತ್ರ ಪಠಿಸಿ ಮುಂಜಾನೆಯನ್ನು ನಾವು ಗಣೇಶನ ಸ್ಮರಣೆಯೊಂದಿಗೆ ಪ್ರಾರಂಭಿಸುವುದು ತುಂಬಾನೇ ಉತ್ತಮ ಮುಂಜಾನೆ ನಾವು ಇದ್ದ ನಂತರ ಓಂ ಶ್ರೀ ಗಣೇಶಾಯ ನಮ ಮತ್ತು ಓಂ ಮಹಾಲಕ್ಷ್ಮಿಯೈ ನಮ ಎನ್ನುವ ಈ ಎರಡು ಮಂತ್ರವನ್ನು ನಾವು ಪಠಿಸಬೇಕು ಈ ಎರಡು ಮಂತ್ರಗಳನ್ನು ಪಠಿಸುವ ಮೂಲಕ ನಾವು ನಮ್ಮ ದಿನವನ್ನು ಪ್ರಾರಂಭಿಸುವುದರಿಂದ ದಿನಪೂರ್ತಿ ಶುಭ ಫಲಗಳು ನಮಗೆ ದೊರೆಯುತ್ತದೆ ಇದರೊಂದಿಗೆ ಲಕ್ಷ್ಮೀದೇವಿಯೂ ಕೂಡ ನಮ್ಮನ್ನು ಅನುಗ್ರಹಿಸುತ್ತಾಳೆ ಎನ್ನುವ ನಂಬಿಕೆಯಿದೆ ಈ ಗಿಡವನ್ನು ಪೂಜಿಸಿ ನೀವು ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ಪ್ರತಿದಿನ ಮುಂಜಾನೆ ಎದ್ದ ನಂತರ ಸ್ನಾನ ಮಾಡಿ ಶುದ್ಧರಾಗಿಕೊಂಡು ತುಳಸಿಯನ್ನು ಶುದ್ಧ ಭಕ್ತಿಯಿಂದ ಪೂಜಿಸಬೇಕು ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ತುಳಸಿಗೆ ನೀರು ಅರ್ಪಿಸಿ ಆಕೆಯ ಆಶೀರ್ವಾದವನ್ನು ಪಡೆಯುವುದರಿಂದ ಲಕ್ಷ್ಮೀನಾರಾಯಣರು ನಿಮ್ಮನ್ನು ಅನುಗ್ರಹಿಸುತ್ತಾರೆ ಅಂಗೈ ನೋಡಲು ಮರೆಯದಿರಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನು ಉಜ್ಜಿ ನಂತರ ಎರಡು ಅಂಗೈಯನ್ನು ನೋಡಿ ಮತ್ತು ಈ ಮಂತ್ರವನ್ನು ಪ್ರತಿದಿನ ಪಠಿಸಿ ಕರಾಗ್ರೇ ವಸತೆ ಲಕ್ಷ್ಮೀ ಕರಮತೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಪ್ರಭಾತೆ ಕರದರ್ಶನಂ ಎನ್ನುವ ಮಂತ್ರವನ್ನು ಪಠಿಸಿ ಮತ್ತೊಮ್ಮೆ ಎರಡು ಅಂಗೈಗಳನ್ನು ಉಜ್ಜಿ ನಿಮ್ಮ ಮುಖಕ್ಕೆ ಹಿಡಿದುಕೊಳ್ಳಿ ಬೆಳಿಗ್ಗೆ ಎದ್ದ ತಕ್ಷಣ ಧ್ಯಾನ ಮಾಡುವುದರಿಂದ ದೇವರ ಆಶೀರ್ವಾದ ಸಿಗುತ್ತದೆ ಮತ್ತು ಮಾನಸಿಕ ಶಾಂತಿಯೂ ಸಿಗುತ್ತದೆ ಮುಂಜಾನೆ ಎದ್ದ ತಕ್ಷಣ ನಾವು ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಬಹುದು ಪ್ರತಿನಿತ್ಯದ ಜೀವನದಲ್ಲಿ ನಾವು ದನ ಧಾನ್ಯದ ವರವನ್ನು ಅನುಭವಿಸಬಹುದು ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ನಿಮಗೆ ಹಣಕಾಸಿನ ಸಮಸ್ಯೆಗಳು ಎದುರಾಗುವುದಿಲ್ಲ ಎನ್ನುವ ನಂಬಿಕೆಯಿದೆ ಇಂತಹ ಕೆಲಸಗಳನ್ನು ಮಾಡುವವರ ಮೇಲೆ ಸದಾಕಾಲ ಲಕ್ಷ್ಮೀನಾರಾಯಣರ ಆಶೀರ್ವಾದವಿರುತ್ತದೆ ನೀವು ಹಣದ ಸಮಸ್ಯೆಗಳಿಂದ ಮುಕ್ತರಾಗಲು ಬಯಸಿದರೆ ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡಿ